ಎಸ್, ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನೀವಾಗ್ಲೇ ನೋಡ್ತಾ ಇದ್ವಿ. ಭೂಮಾಫಿಯಾಗೆ ಹೇಗೆ ಬಡ ಮಕ್ಕಳ ಶಿಕ್ಷಣಕ್ಕೆ ಮೀಸಲಿಟ್ಟ ಭೂಮಿ ಬಲಿಯಾಗ್ತಾ ಇದೆ ಅನ್ನೋದನ್ನ. ಈಗ ಇದರ ವಿರುದ್ಧ ಹೋರಾಡೋದಕ್ಕೆ ಸಜ್ಜಾಗಿದ್ದಾರೆ ನಾಯಕರುಗಳು. ಡಾಕ್ಯುಮೆಂಟ್ ತಗೊಂಡು ಪಿಟಿಷನ್ ಕಮಿಟಿಗೆ ಅರ್ಜಿ ಹಾಕ್ತೀನಿ, ನಲವತ್ತೈದು ಎಕರೆ ಜಮೀನನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಶಾಸಕ ಎ ಮಂಜು ಹೇಳ್ತಾ ಇದ್ದಾರೆ. ಎಜುಕೇಶನ್ಗೆ ಈ ಭೂಮಿ ಉಳಿಬೇಕು ಅನ್ನೋದೇ ನಮ್ಮ ಹೋರಾಟ. ರಂಗಮ್ಮ ಒಬ್ರು ಅವಿದ್ಯಾವಂತೆ, ಅವ್ರಿಗೆ ಬಂದಂತಹ ಆಲೋಚನೆ ನಮಗ್ಯಾಕೆ ಬಂದಿಲ್ಲ ಅಂತ ಬೇಸರದಿಂದ ನುಡಿದಿದ್ದಾರೆ. ಭೂಗಳ್ಳರ ವಿರುದ್ಧ ಹೋರಾಡುವೆ ಅಂತಿದ್ದಾರೆ ಅರಕಲಗೂಡು ಶಾಸಕ ಎ ಮಂಜು.
ಭೂಗಳ್ಳರು ಮತ್ತು ಕೆಲವರು ಅದರ ಆಸಕ್ತಿ ಇರ್ತಕ್ಕಂಥ ಸಂಘದ ಕೆಲವು ಡೈರೆಕ್ಟರ್ಗಳು, ಎಲ್ಲರೂ ಅಲ್ಲ, ಅದರಲ್ಲಿ ಅವ್ರಿಗೂ ಅವ್ರಿಗೆ ಶಾಮೀಲಾಗಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಟ್ಬಿಡ್ತಾರೆ. ಅದಾದಮೇಲೆ ಎಲ್ಲೋ ಒಂದು ಇದ್ರೊಳಗಡೆ ಈಗ ಚೇಂಜ್ ಮಾಡಿಸಿದ್ದಾರೆ ಅಂತ ನನಗೆ ಮೊನ್ನೆ ನ್ಯೂಸ್ ಬಂದಿದ್ದು.
ಸರ್, ಈಗ ಅದೇ ರಾಜಕಾರಣಿಗಳೆಲ್ಲ ಅದರಲ್ಲಿ ಶಾಮೀಲಾಗಿದ್ದಾರೆ.
ಅಲ್ಲ, ರಾಜಕಾರಣಿಗಳಾಗಿದ್ದಾರೆ ಅವರು ಅನ್ನೋದಕ್ಕಿಂತ ಹಿಂದೆ ಒಬ್ಬ ಎಜುಕೇಷನ್ ಮಂತ್ರಿ ಆಗಿದ್ದರು, ಮೆಡಿಕಲ್ ಕಾಲೇಜ್ ಮಾಡೋಕ್ಕೆ ಹೊರಟಿದ್ರು, ಅದನ್ನೆಲ್ಲ ನಾವೇ ತಡೆ ಹಿಡ್ದಿದ್ದು. ಈಗ ಎಲ್ಲ ರಾಜಕಾರಣಿಗಳು ಮಾಡ್ತಕ್ಕಂಥದ್ದಲ್ಲ. ಈಗ ನನ್ನ ವೈಯಕ್ತಿಕವಾಗಿ ರಾಜಕಾರಣಿಗಳು ಯಾರ್ಯಾರು ಮಾಡ್ತಾರೆ ಏನು ಅನ್ನೋದಕ್ಕಿಂತ ಆ ರಂಗಮ್ಮ ಅವರು ಮತ್ತು ಕೃಷ್ಣಪ್ಪ ಅವರ ಆಸೆ ಏನಿತ್ತ, ಆಸೆ ಅಂತ ಎಜುಕೇಷನಲ್ಲಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮದು ಹೋರಾಟ. ಬಹುಶಃ ಇದಕ್ಕೆ ಮತ್ತೆ ಪಿಟಿಷನ್ ಕಮಿಟಿಗೆ ಹಾಕಿ ಅದನ್ನು ಎಲ್ಲ ಸಾರ್ವಜನಿಕರ ಒಂದು ಚರ್ಚೆಗೆ ಒಂದು ಬಂದು ಅದನ್ನು ಉಳಿಸ್ಕೋಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಮನವಿಯ ಇಡೀ ನಮ್ಮ ಸಮುದಾಯದ ಎಲ್ಲ ಪಕ್ಷಾತೀತವಾಗಿ ರಾಜಕಾರಣಿಗಳು ಎಲ್ರಿಗೂ ಆ ರಂಗಮ್ಮ ಅವರು ಅವರು ಅವಿದ್ಯಾವಂತೆ, ಅವ್ರಿಗಿದ್ದಂಥ ಒಂದು ಒಂದು ಜ್ಞಾನ ನಮ್ಮವ್ರಿಗೆ ಯಾಕೆ ಬರಲಿಲ್ಲ ಅಂತಕ್ಕಂಥದ್ದು ನನಗೆ ನೋವಾಗಿದೆ.
ಎಸ್, ಸತ್ಯವಾದ ಮಾತು ಅಂತ ಅನ್ಸುತ್ತೆ.
ನಿಜ ನಿಜ
ಅವಿದ್ಯಾವಂತೆ ಆದ್ರೂ ಸಹ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ಲಿ ಅಂತ ರಂಗಮ್ಮ ಅವರು ತೊಂಬತ್ತಾರು ಎಕರೆ ಜಮೀನನ್ನ ಬಿಟ್ಟು ಹೋಗಿರ್ತಾರೆ. ಅದಕ್ಕೊಂದು ವಿಲ್ ಮಾಡಿಸಿರ್ತಾರೆ. ಅದು ಅದೇನು ಅವ್ರು ಹಾಗೆ ಬಿಟ್ಟು ಹೋಗಿದ್ದಲ್ಲ, ಪುಟ್ಟಸ್ವಾಮಿ ಅನ್ನೋರನ್ನ ನೇಮಕ ಮಾಡಿರ್ತಾರೆ.
ನಿಜ.
ಆದ್ರೆ ಪುಟ್ಟಸ್ವಾಮಿ ತನಕ ಅದು ಹೇಗೋ ತಳ್ಳಿಕೊಂಡು ಬರತ್ತೆ. ಪುಟ್ಟಸ್ವಾಮಿ ಅವರ ಮಗ ಈಗ ಇಷ್ಟು ದೊಡ್ಡ ಪ್ಲಾನ್ ಮಾಡ್ತಾ ಇದ್ದಾರೆ ಆ ಭೂಮಿಯನ್ನ ಕಬಳಿಸೋದಕ್ಕೆ ಅಂತ ಬಹಳ ದೊಡ್ಡ ಆರೋಪ ಇದು.
ಅಲ್ಲ, ಯಾರೋ ಪ್ರಭಾವಿಗಳ ಕೈವಾಡ ಇದೆ ಅಂತ ಅನ್ನುವಂಥ ಮಾತುಗಳೇನು ಕೇಳಿ ಬರ್ತಾ ಇದೆ ಶ್ವೇತಾ.
ಹೌದು.
ಆದ್ರೆ ಈಗ ಮಂಜೂರ್ ಹೇಳಿದ ಹಾಗೆ ಒಂದಿಷ್ಟು ಜನ ಅದಕ್ಕೆ ಪರವಾಗಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾದಲ್ಲಿ ಬಹುಶಃ ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ವಿಲ್ಲಲ್ಲಿ ಸ್ಪಷ್ಟ ಇದೆ, ಅದು ಯಾವುದೇ ಕಾರಣಕ್ಕೂ ಸೇಲಾಗೋ ಹಾಗಿಲ್ಲ ಅಂತ. ಆದಷ್ಟು ಆ ಜಾಗವನ್ನ ಉಳಿಸುವಂತಹ ಪ್ರಯತ್ನ ಆಗಲಿ, ಜೊತೆಗೆ ಆ ಭೂಗಳ ಕಣ್ಣು ತೆರಿಲಿ ಅನ್ನುವಂತಹ ಆಶಯದೊಂದಿಗೆ ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.